ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಹಾಗೂ ಇವತ್ತು ಬಂದಂತ ಕರೆಕ್ಷನ್ ಹಿಂದಿನ ಕಾರಣಗಳೇನು ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಜೊತೆಗೆ ಮಾರ್ಕೆಟ್ ಡೌನ್ ಫಾಲ್ ಬಗ್ಗೆ ಒಂದಷ್ಟು ಐಡಿಯಾ ಕೂಡ ಬರ್ಬೋದು. ಮೊದಲಿಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನಿಫ್ಟಿಯಲ್ಲಿ ನೋಡಬಹುದು ನೂರ ಎಂಟು ಪಾಯಿಂಟ್ಸ್ ಅಥವಾ zero point four five percent down fall ಕಂಡು ಬಂದಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ. ಸ್ವಲ್ಪ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು, ಟ್ರೆಂಡ್ ನೆಗೆಟಿವ್ ಇತ್ತು. ಯಾಕೆಂದ್ರೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಿರಲಿಲ್ಲ, ಮಿಕ್ಸ್ಡ್ ರಿಯಾಕ್ಷನ್ ಇತ್ತು. ಜೊತೆಗೆ ಡೌ ಜೋನ್ಸ್ ಕೂಡ ಡೌನ್ ಅಲ್ಲೇ ಟ್ರೇಡ್ ಆಗ್ತಾ ಇತ್ತು. ಆ ನಿಟ್ಟಿನಲ್ಲಿ ನೋಡಿದಾಗ ಟ್ರೆಂಡ್ ಅಂತೂ ನೆಗೆಟಿವ್ ಇತ್ತು. ಬಟ್ ಓಪನಿಂಗ್ ಚೆನ್ನಾಗೇ ಇತ್ತು, ಅಂದ್ರೆ ಪಾಸಿಟಿವ್ ಆಗಿ ಓಪನ್ ಆಯ್ತು. ನೀವು ಇಲ್ಲಿ ನೋಡಬಹುದು ಇಪ್ಪತ್ನಾಲ್ಕು ಸಾವಿರದ ನಾನೂರ ಮೂವತ್ತ್ ಮೂರಕ್ಕೆ ಕ್ಲೋಸ್ ಆಗಿತ್ತು ನಿನ್ನೆ. ಆದ್ರೆ ಇವತ್ತಿನ ಓಪನಿಂಗ್ ಅನ್ನು ನೋಡಬಹುದು ಇಪ್ಪತ್ನಾಲ್ಕು ಸಾವಿರದ ನಾನೂರ ಐವತ್ತೊಂಬತ್ತು, ಅಂದ್ರೆ ಅರೌಂಡ್ ತರ್ಟಿ ಪಾಯಿಂಟ್ಸ್ ಅಪ್ಪಲ್ಲೇ ಓಪನ್ ಆಯ್ತು. ಬಟ್ ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಕೊನೆಯಲ್ಲಿ ಒಂದಷ್ಟು ಪುಲ್ ಬ್ಯಾಕ್ ಮಾಡುವಂತ ಲಕ್ಷಣ ಕಾಣ್ತು. ಬಟ್ ತುಂಬಾ ಸ್ಟ್ರಾಂಗ್ ಪುಲ್ ಬ್ಯಾಕ್ ಬರಲಿಲ್ಲ, ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಡ್ತು. ಜೊತೆಗೆ ಇವತ್ತು ಕೂಡ ಒಂದು ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡ್ತಾ ನೋಡಬಹುದು ಇಪ್ಪತ್ನಾಲ್ಕು ಸಾವಿರದ ನಾನೂರ ಅರವತ್ತೊಂದು. ಇಲ್ಲೂ ಕೂಡ ನೋಡಬಹುದು ಇವತ್ತಿನ ಹೈ ಇಪ್ಪತ್ನಾಲ್ಕು ಸಾವಿರದ ನಾನೂರ ಅರವತ್ತೊಂದು. ಡೌನ್ ಪರ್ಫಾರ್ಮೆನ್ಸ್ ಅಲ್ಲೂ ಕೂಡ ಹೈ ಅನ್ನ ಅಚೀವ್ ಮಾಡಿ ಡೌನ್ ಆಯ್ತು. ನೆಕ್ಸ್ಟ್ ಸೆನ್ಸೆಕ್ಸ್ ಕಡೆ ಬಂದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು ನಾನೂರ ಇಪ್ಪತ್ತಾರು ಪಾಯಿಂಟ್ಸ್ ಅಥವಾ zero point five three percent down fall ಕಂಡು ಬಂದಿದೆ. ಇಲ್ಲೂ ಕೂಡ ಸೇಮ್ ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಯ್ತು ನೋಡಬಹುದು ಎಂಬತ್ ಸಾವಿರದ ಮುನ್ನೂರ ಐವತ್ತೊಂದು ಕ್ಲೋಸಿಂಗ್. ಓಪನಿಂಗ್ ನೋಡಬಹುದು ಎಂಬತ್ ಸಾವಿರದ ನಾನೂರ ಎಂಬತ್ತೊಂದು, ಅಂದ್ರೆ ಆಲ್ಮೋಸ್ಟ್ ಒನ್ ತರ್ಟಿ ಪಾಯಿಂಟ್ಸ್ ಅಪ್ಪಲ್ಲಿ ಮಾರ್ಕೆಟ್ ಓಪನ್ ಆಯ್ತು. ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಜೊತೆಗೆ ಇಲ್ಲೂ ಕೂಡ ನೋಡಬಹುದು ಆಲ್ ಟೈಮ್ ಹೈ ಅನ್ನ ಎಂಬತ್ ಸಾವಿರದ ನಾನೂರ ಎಂಬತ್ತೊಂದು, ಇವತ್ತಿನ ಹೈ ಕೂಡ ನೋಡಬಹುದು ಎಂಬತ್ ಸಾವಿರದ ನಾನೂರ ಎಂಬತ್ತೊಂದು. ಅಂದ್ರೆ ಸೆನ್ಸೆಕ್ಸ್ ಕೂಡ ಇವತ್ತು ತನ್ನ ಹೊಸ ಹೈ ಅನ್ನು ಅಚೀವ್ ಮಾಡಿ ನಂತರ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಓವರ್ ಆಲ್ ಈ ರೀತಿ ಡೌನ್ ಫಾಲ್ ಕಂಡು ಬರ್ಲಿಕ್ಕೆ ಕಾರಣಗಳೇನು ಅನ್ನೋದನ್ನ ನಾವು ತಿಳ್ಕೊಳ್ಳೋಕೆ ಮುಂಚೆ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದವೆ ಅಂತ ನೋಡೋಣ. ನಿಫ್ಟಿ ನೆಕ್ಸ್ಟ್ ಫಿಫ್ಟಿನಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ತುಂಬಾ ದೊಡ್ಡ ಪಾಸಿಟಿವ್ ಏನಲ್ಲ, ಫ್ಲಾಟ್ ಅಂತ ಬೇಕಿದ್ರು ಹೇಳ್ಬೋದು. ಬಟ್ ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ Nifty hundred zero point three five percent positive sorry down ಇದೆ. Nifty two hundred zero point three four percent down ಇದೆ. Five hundred zero point three nine percent down ಇದೆ. ಮಿಡ್ ಕ್ಯಾಪ್ ನೋಡಬಹುದು ಹಾಫ್ ಪರ್ಸೆಂಟ್ ಡೌನ್ ಇದೆ. Mid cap fifty especially. Mid cap hundred zero point two seven percent down ಇದೆ. ಸ್ಮಾಲ್ ಕ್ಯಾಪ್ ಅಲ್ಲಿ zero point eight eight percent down fall ಕಂಡು ಬಂದಿದೆ. ನಂತರ ಮಿಡ್ ಕ್ಯಾಪ್ ಒನ್ ಫಿಫ್ಟಿ ಕೂಡ ನೋಡಬಹುದು zero point three eight percent down ಇದೆ. Small cap fifty zero point eight three percent down ಇದೆ. Small cap two fifty zero point six nine percent down ಇದೆ. ನಂತರ ಮೈಕ್ರೋ ಕ್ಯಾಪ್ಗೆ ಬಂದ್ರೆ zero point nine two percent down ಇದೆ. ಅಂದ್ರೆ ಇವತ್ತು large cap and mid cap ಸ್ವಲ್ಪ ಕಡಿಮೆ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು ಅಂತ ಹೇಳ್ಬೋದು compare to small cap and micro cap. ಯಾಕಂದ್ರೆ micro cap and small cap ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಲಾರ್ಜ್ ಕ್ಯಾಪ್ ಅಲ್ಲಿ ಅಂಡ್ ಮಿಡ್ ಕ್ಯಾಪ್ ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು zero point seven two percent down fall ಬಂದಿದೆ. ಇವತ್ತು ತುಂಬಾ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದು ಅಂತಂದ್ರೆ ನಿಫ್ಟಿ ಆಟೋ ಅಂತ ಹೇಳ್ಬೋದು. ನಿನ್ನೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು, ಇವತ್ತು ಅಷ್ಟೇ ಒಳ್ಳೆ ಪ್ರಮಾಣದ ಡೌನ್ ಫಾಲ್ ಕಂಡು ಬಂದಿದೆ. ಅಂದ್ರೆ ನಿನ್ನೆಯ ಅಪ್ಪನ ಬಳಸ್ಕೊಂಡು ಇವತ್ತು ತುಂಬಾ ಜನ ಪ್ರಾಫಿಟ್ ಬುಕ್ ಅನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ನಿಫ್ಟಿ ಆಟೋ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಫಾಲ್ ಕಂಡಿದೆ. ನಂತರ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಡೌನ್ ಆಗಿದೆ ಇವತ್ತು.
ಎಫ್ ಎಂ ಸಿ ಜಿ ಇವತ್ತು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point two eight percent positive ಇದೆ. I T more than one percent down ಆಗಿದೆ. ನಂತರ ಮೀಡಿಯಾ ಡೌನ್ ಇದೆ, ಮೆಟಲ್ ಡೌನ್ ಇದೆ. ಫಾರ್ಮಾ ಒಂದಷ್ಟು ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಪಿ ಎಸ್ ಯು ಬ್ಯಾಂಕ್ ಅಲ್ಲಿ one point four percent down fall ಕಂಡು ಬಂದಿದೆ. ಪ್ರೈವೇಟ್ ಬ್ಯಾಂಕ್ಗಳು more than half percent down ಆಗಿದೆ. ರಿಯಾಲ್ಟಿ ಫ್ಲಾಟ್ ಇದೆ. ಹೆಲ್ತ್ ಕೇರ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ಡೌನ್ ಇದೆ. Nifty oil and gas flat performance ಇದೆ. ಓವರ್ ಆಲ್ ಇವತ್ತು ನಮ್ಮ ಮಾರ್ಕೆಟ್ ನ ಪುಲ್ ಡೌನ್ ಮಾಡಿದ್ದು ಅಂತಂದ್ರೆ Nifty bank and Nifty auto ಅಂತ ಹೇಳ್ಬೋದು. ಎರಡು ಕೂಡ ಒಳ್ಳೆ ಪ್ರಮಾಣದ ಡೌನ್ ಫಾಲ್ ಕಂಡಿದ್ದಾವೆ. ಇನ್ನಂತ ದೊಡ್ಡ ಡೌನ್ ಫಾಲ್ ಇಲ್ಲ. ಅಂದ್ರೆ ಆಲ್ಮೋಸ್ಟ್ ಹೆವಿ ವೇಟ್ ಸ್ಟಾಕ್ ಗಳಲ್ಲಿ, ಅಂದ್ರೆ I T ಕೂಡ ನಿಯರ್ಲಿ ಒನ್ ಪರ್ಸೆಂಟ್ ಡೌನ್ ಆಗಿರೋದ್ರಿಂದ ಅಥವಾ ಒನ್ ಪರ್ಸೆಂಟ್, ಇದು ಕೂಡ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡ್ತು ಮಾರ್ಕೆಟ್ ಅನ್ನ ಕೆಳಗಡೆ ತಗೊಂಡೋಗ್ಲಿಕ್ಕೆ. ಸೊ ಮೂರು ಸೆಕ್ಟರ್ ಇವತ್ತು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದು ನಮ್ಮ ಓವರ್ ಆಲ್ ಮಾರ್ಕೆಟ್ ಕೂಡ ಕೆಳಗಡೆ ತಗೊಂಡೋಗ್ಲಿಕ್ಕೆ ಕಾರಣ ಆಯ್ತು ಅಂತ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಏನಾದ್ರೂ ಸ್ಪೆಸಿಫಿಕ್ ರೀಸನ್ ಗಳಿದಾವ? ಎಸ್ಪೆಷಲಿ ನಿಫ್ಟಿ I T ಅಲ್ಲಿ more than one percent down ಇದೆ. ಹಾಗೆ over all market sentiment negative ಆಗ್ಲಿಕ್ಕೆ ಏನಾದ್ರೂ ಕಾರಣಗಳಿದೆಯಾ ಅಂತ ನೋಡೋದಾದ್ರೆ ಅದಕ್ಕೆ ಖಂಡಿತ ಕಾರಣ ಇದೆ. ಫೆಡರಲ್ ರಿಸರ್ವ್ ಚೇರ್ಮನ್ ಜೆರೋಮ್ ಪವೆಲ್ ಅವರ ಸ್ಪೀಚ್ ಅಂತ ಹೇಳ್ಬೋದು. ಇವರು ಯು ಎಸ್ ಕಾಂಗ್ರೆಸ್ ಅಲ್ಲಿ ಎಕಾನಮಿ ಬಗ್ಗೆ ಕೆಲವೊಂದು ಮಾತುಗಳನ್ನ ಆಡಿದ್ದಾರೆ. ಜೊತೆಗೆ ಎಕಾನಮಿ ಬಗ್ಗೆ ಮಾತುಗಳು ಬಂತು ಅಂದ್ರೆ ಅಲ್ಲಿ ಇನ್ಫ್ಲೇಷನ್ ಬಗ್ಗೆ ಕೂಡ ಬರುತ್ತೆ, ರೇಟ್ ಕಟ್ ಬಗ್ಗೆ ಕೂಡ ಬರುತ್ತೆ. ಇದ್ರ ಬಗ್ಗೆ ಇವರು ಒಂದಷ್ಟು ಮಾಹಿತಿಯನ್ನ ಕಾಂಗ್ರೆಸ್ ಅಲ್ಲಿ ಹಂಚ್ಕೊಂಡಿದ್ದಾರೆ. ಅದು ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟ್ ಅನ್ನ ಇವತ್ತು ಕ್ರಿಯೇಟ್ ಮಾಡಿದೆ ಮಾರ್ಕೆಟ್ ಗಳ ಮೇಲೆ ಅಂತಾನೆ ಹೇಳ್ಬೋದು. ನಾವು ಗ್ಲೋಬಲ್ ಮಾರ್ಕೆಟ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನಮ್ಮ ಮಾರ್ಕೆಟ್ ಅಂತೂ ಎಲ್ಲ ನೆಗೆಟಿವ್ ಅಲ್ಲಿ ಇದೆ. ಡೌ ಜೋನ್ಸ್ ಇದು ನಿನ್ನೆಯ ಪರ್ಫಾರ್ಮೆನ್ಸ್. ಸೊ ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ನೀವು ಇಲ್ಲಿ ನೋಡಬಹುದು. ಅಂತ ಡೌನ್ ಫಾಲ್ ಇಲ್ಲ. ಬಟ್ ಇನ್ನು ಕೆಲವು ಮಾರ್ಕೆಟ್ಗಳಲ್ಲಿ ನೋಡಬಹುದು, ರಷ್ಯನ್ ಮಾರ್ಕೆಟ್ಸ್ ಆಗ್ಬೋದು, especially Asian markets negative respond ಮಾಡಿದಾವೆ, ಇಲ್ಲಿ ನೋಡಬಹುದು. ಇದಕ್ಕೆ ಕಾರಣನೇ ನಮ್ಮ ಮಾರ್ಕೆಟ್ಗಳು ಬೇರೆ ಮಾರ್ಕೆಟ್ಗಳು ಹೋಲಿಸಿದ್ರೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ ಇಲ್ಲಿವರೆಗೂ. ಅದು ಕೂಡ ಕಾರಣ ಆಗಿರ್ಬೋದು ನಮ್ಮ ಮಾರ್ಕೆಟ್ಗಳಲ್ಲಿ ಪ್ರಾಫಿಟ್ ಬುಕಿಂಗ್ ಕಂಡು ಬರ್ಲಿಕ್ಕೆ ಕಂಪೇರ್ ಟು ಯುರೋಪಿಯನ್ ಮಾರ್ಕೆಟ್ಸ್. ಇವತ್ತು ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ ಅಂತ ದೊಡ್ಡ ರಿಯಾಕ್ಷನ್ ಏನಿಲ್ಲ, ಒಳ್ಳೆ ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತದೆ. ಬಟ್ ಏಷ್ಯನ್ ಮಾರ್ಕೆಟ್ಗಳ ಮೇಲೆ ಖಂಡಿತ ಇಂಪ್ಯಾಕ್ಟ್ ಆಗಿದೆ. ಸೊ ಅದನ್ನ ಕ್ಲಿಯರ್ ಆಗಿ ನಾವಿಲ್ಲಿ ನೋಡಬಹುದು. ಸೊ ಹಾಗಾದ್ರೆ ಜೆರೋಮ್ ಪವೆಲ್ ಅವರು ಏನ್ ಹೇಳಿದ್ದಾರೆ? ಎಸ್ಪೆಷಲಿ ರೇಟ್ ಕಟ್ಸ್ ಗೆ ಸಂಬಂಧಪಟ್ಟಂತೆ ಇವರು ಸದ್ಯದ ಮಟ್ಟಿಗೆ ನಾವು ಇನ್ಫ್ಲೇಷನ್ ವಿಚಾರದಲ್ಲಿ ಕಾನ್ಫಿಡೆಂಟ್ ಆಗಿ ಡೇಟಾ ನೋಡೋವರೆಗೂ ಕೂಡ ರೇಟ್ ಕಟ್ಸ್ ಇನ್ಅಪ್ರಾಪ್ರಿಯೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಇದು ಇನ್ವೆಸ್ಟರ್ಸ್ ಅಲ್ಲಿ ಸ್ವಲ್ಪ ಕಳವಳವನ್ನ ಉಂಟು ಮಾಡಿದೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ತುಂಬಾ ದಿನದಿಂದ ಕಾಯ್ತಾನೆ ಇದ್ದಾರೆ. ನಾನು ಕೂಡ ಸಾಕಷ್ಟು ಸಲ ವಿಡಿಯೋಗಳಲ್ಲಿ ಈ ಹಿಂದೆ ಕವರ್ ಮಾಡಿದ್ದೀನಿ, ಜೂನ್ ಇಂದ ರೇಟ್ ಕಟ್ ಆಗುತ್ತೆ ಅಂತ ಸ್ವತಃ ಪವೆಲ್ ಅವರೇ ಹೇಳಿದ್ರು ಅನ್ನೋದನ್ನ. ಆದ್ರೆ ಜೂನ್ ಆಗೋಯ್ತು, ಜುಲೈ ಕೂಡ ಬಂತು, ರೇಟ್ ಕಟ್ ಆಗ್ಲೇ ಇಲ್ಲ. ಸೊ ಹಾಗಾಗಿ ಇನ್ನು ಎಲ್ಲಿವರೆಗೂ ಹೋಗುತ್ತೆ ಅದ್ರ ಬಗ್ಗೆ ಯಾರಿಗೂ ಐಡಿಯಾ ಇಲ್ಲ. ಆ ರೀತಿ ಮೊಮೆಂಟಮ್ ಕಂಟಿನ್ಯೂ ಆಗ್ತಾ ಇದೆ. ಸೊ ಈ ಒಂದು ಮೇಜರ್ ರೀಸನ್ ಇವತ್ತು ಮಾರ್ಕೆಟ್ ಮೇಲೆ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿರುವಂತಹ ಚಾನ್ಸಸ್ ಇದೆ. ಜೊತೆಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಯಾವಾಗಲೇ ಆಗ್ಲಿ ಮಾರ್ಕೆಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಾಗ ನಂತರ ಪ್ರಾಫಿಟ್ ಬುಕಿಂಗ್ ಬರುತ್ತೆ ಮಧ್ಯದಲ್ಲಿ ಅಲ್ಲಲ್ಲೇ. ಸೊ ಅದೇ ರೀತಿ ನಾರ್ಮಲ್ ಪ್ರಾಫಿಟ್ ಬುಕಿಂಗ್ ಕೂಡ ಇವತ್ತು ಕಂಡು ಬಂದಿರುವಂತಹ ಚಾನ್ಸಸ್ ಇರುತ್ತೆ. ಸುಮಾರು ಜನ ಎಸ್ಪೆಷಲಿ ಶಾರ್ಟ್ ಟರ್ಮರ್ಸ್ ಯಾರೆಲ್ಲ ಎಂಟರ್ ಆಗಿರ್ತಾರೋ ಅಂತವರು ತಮ್ಮ ಪೊಸಿಷನ್ ಗಳನ್ನ ಸ್ಕ್ವೇರ್ ಆಫ್ ಕೂಡ ಮಾಡಿರುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ನಾಳೆ ವೀಕ್ಲಿ ಎಕ್ಸ್ಪೈರಿ ಕೂಡ ಇರುತ್ತೆ.
ಸೊ ಎಕ್ಸ್ಪೈರಿಗೆ ಮುಂಚೆನೂ ಕೂಡ ಸ್ಕ್ವೇರ್ ಆಫ್ ಮಾಡಿರುವಂತ ಚಾನ್ಸಸ್ ಇರುತ್ತೆ. ಅದು ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಉಂಟು ಮಾಡಿರುವಂತ ಚಾನ್ಸಸ್ ಇದೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಯುರೋಪಿಯನ್ ಮಾರ್ಕೆಟ್ ಇಂದ ನಮ್ಮ ಮಾರ್ಕೆಟ್ ಮೇಲೆ ಏನು ಯಾವುದೇ ರೀತಿಯ ಪ್ರೆಷರ್ ಇವತ್ತು ಬಿದ್ದಿಲ್ಲ. ಯುರೋಪಿಯನ್ ಮಾರ್ಕೆಟ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದೆ. ಬಟ್ ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ಪ್ರೆಷರ್ ಇದ್ದೇ ಇದೆ ಎಲ್ಲ ಕಡೆ ಕೂಡ. ಇದೇನು ಡೊಮೆಸ್ಟಿಕ್ ಪ್ರೆಷರ್ ಅಂತ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ. ಸೊ ನಾವೇನೀಗ ನೋಡಿದ್ವಿ, ಜೆರೋಮ್ ಪೊವೆಲ್ ಅವರ ಮಾತುಗಳು ಸ್ವಲ್ಪ ಇಂಪ್ಯಾಕ್ಟ್ ಅನ್ನು ಮಾಡಿರುವಂತ ಚಾನ್ಸಸ್ ಇರುತ್ತೆ, ಎಸ್ಪೆಷಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿರುವಂತ ಕಡೆ. ಸೊ ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾಗ ವ್ಯಾಲ್ಯೂಯೇಷನ್ ಕೂಡ ಜಾಸ್ತಿ ಆಗುತ್ತೆ. ಸೊ ಆ ವ್ಯಾಲ್ಯೂಯೇಷನ್ ನ ಕಾರಣಕ್ಕೆ ಫೆಡ್ ಚೀಫ್ ಇಂದ ಈ ರೀತಿ ಮಾತುಗಳು ಬಂದಾಗ ಬಿಗ್ ಪ್ಲೇಯರ್ಸ್ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಮೂವ್ ಕೂಡ ಮಾಡ್ತಾರೆ ಸಾಕಷ್ಟು ಸಲ. ಸೊ ಆ ಒಂದು ನಡೆ ಕೂಡ ಮಾರ್ಕೆಟ್ ಅಲ್ಲಿ ಈ ರೀತಿಯ ಬೆಳವಣಿಗೆಗಳಿಗೆ ಕಾರಣ ಆಗುತ್ತೆ. ನೀವು ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಮೋರ್ ದೆನ್ ಹಾಫ್ ಪರ್ಸೆಂಟ್ ಅಥವಾ nearly half percent down fall ಕಂಡು ಬಂತು. ಜೊತೆಗೆ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿರೋದ್ರಿಂದ ತುಂಬಾ ಜನ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ಜಾಸ್ತಿ ಇನ್ವೆಸ್ಟ್ ಮಾಡಿರ್ತೀರಿ. ಅಂತವರ ಪೋರ್ಟ್ಫೋಲಿಯೋ ಕೂಡ ಇವತ್ತು ನೆಗೆಟಿವ್ ಆಗಿರುತ್ತೆ. ಅದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಇವೆಲ್ಲನೂ ಕೂಡ ಕಾಮನ್ ಆಗಿರುತ್ತೆ. As a long term investors ಇದೇನು ಹೊಸದಲ್ಲ ನಮಗೆ, ಸಾಕಷ್ಟು ಸಲ ನಾವು ನೋಡಿದ್ವಿ. ಇತ್ತೀಚಿನ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಜೂನ್ ನಾಲ್ಕನೇ ತಾರೀಕು ಏನಾಗಿತ್ತು ಮಾರ್ಕೆಟ್ ಅಲ್ಲಿ ಅಂತ ಎಲ್ರಿಗೂ ಗೊತ್ತಿದೆ. ಅಂತ ದೊಡ್ಡ ಡೌನ್ ಫಾಲ್ ಅನ್ನು ಕೂಡ ನೋಡಿದ್ವಿ. ಕೋವಿಡ್ ಟೈಮ್ ನ market crash ಅನ್ನು ಕೂಡ ನೋಡಿದ್ವಿ. ಎರಡ್ ಸಾವಿರದ ಇಪ್ಪತ್ತೆರಡರ ಕನ್ಸಾಲಿಡೇಷನ್ ಫೇಸ್ ಅನ್ನು ಕೂಡ ನೋಡಿದ್ವಿ. ಇವೆಲ್ಲಾನು ನೋಡಿರೋರಿಗೆ ಇದೆಲ್ಲ ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ. ಸೊ ತಲೆ ಕೆಡಿಸ್ಕೊಳ್ಳದೆ as a long term investors long term investment ಕಡೆ ಗಮನ ಕೊಡಿ. ಸಣ್ಣ ಪುಟ್ಟ ಕರೆಕ್ಷನ್ ಗಳಿಗೆ ಭಯ ಪಡುವಂತ ಅವಶ್ಯಕತೆ ಏನಿಲ್ಲ. ಇವೆಲ್ಲನೂ ಕೂಡ ನಾರ್ಮಲ್ ಆಗಿ ಬರ್ತಾ ಇರುತ್ತೆ ಮಾರ್ಕೆಟ್ ಅಲ್ಲಿ. ಅವೆಲ್ಲನೂ ಕೂಡ ನಾವು ನೋಡ್ಕೊಂಡೇ ಮುಂದುವರಿಬೇಕಾಗುತ್ತೆ. ಸೊ ಮೇಜರ್ ಆಗಿ ಇವತ್ತು ಡೌನ್ ಫಾಲ್ ಆಗಿದ್ದು ಬಹುಶಃ ಇದೇ ಕಾರಣ ಅಂತ ಖಂಡಿತ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಬಹುಶಃ ಫೆಡ್ ಪೊವೆಲ್ ಅವರ ಸ್ಪೀಚ್, ಆ ನಿಟ್ಟಿನಿಂದ ಬಂದಂತ ಪ್ರಾಫಿಟ್ ಬುಕಿಂಗ್ ಅಂತ ಹೇಳ್ಬೋದು. ನೋಡೋಣ ನಾಳೆ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ಈ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾವು ಸ್ಟಾಕ್ ಗಳ ಬಗೆಗಿನ ಅಪ್ಡೇಟ್ಸ್ ಅನ್ನ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.